ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನವರಾತ್ರಿಯ ಮೂರನೇ ದಿನ ದುರ್ಗಾ ದೇವಿಯ ಅವತಾರವಾದ ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡ್ತೀವಿ. ಈ ದೇವಿಯ ಆರಾಧನೆಯನ್ನ ಯಾವ ರೀತಿ ಮಾಡಬೇಕು, ಯಾವ ಮಂತ್ರಗಳನ್ನ ಹೇಳಬೇಕು, ಇವತ್ತು ಕೂಡ ನಿಮ್ಗೆ ಮೂರು ಮಂತ್ರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಬಹುದು. ಹಾಗೆ ಯಾವ ನೈವೇದ್ಯವನ್ನ ಮಾಡಬೇಕು, ಜೊತೆಗೆ ಯಾವ ಬಟ್ಟೆಯನ್ನ ಧರಿಸ್ಬೇಕು, ನಾವು ಕಥೆಯ ಜೊತೆಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಜೀವನದಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲದೆ ಪ್ರೇತಗಳ ಬಾಧೆಯಿಂದ ಮುಕ್ತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಪಾಸಿಟಿವ್ ಅನ್ನೋದು ಇದೆ ಅಂದಮೇಲೆ ನೆಗೆಟಿವ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಆದ್ರೆ ಕೆಲವರು ನಂಬ್ತಾರೆ, ಕೆಲವರು ನಂಬೋದಿಲ್ಲ. ಆದ್ರೆ ಇದನ್ನ ಅನುಭವಿಸಿರೋರ್ಗೆ ಗೊತ್ತು ಅದ್ರ ನೋವು ಏನು ಅಂತ. ಹಾಗಾಗಿ ಪ್ರೇತ ಬಾಧೆಗಳನ್ನ ನಂಬೋ ಅಂಥವ್ರು ಇದರಿಂದ ತುಂಬಾನೇ ಸಾಕಷ್ಟು ಏನಾದ್ರೂ ನೋವು ಅನುಭವಿಸಿದೀರಾ ಅಂತ ಅಂದ್ರೆ ಅಂಥವ್ರೆಲ್ಲರೂ ಕೂಡ ಈ ದಿನ ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟಾ ದೇವಿಯ ಆರಾಧನೆಯನ್ನ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಅದರಿಂದ ರಕ್ಷಣೆ ಸಿಗುತ್ತೆ. ಜೊತೆಗೆ ನಿಮ್ಮ ಜೀವನದಲ್ಲಿ ನಿಮ್ಮ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಅದಕ್ಕಿಂತ ಮೊದಲು ನೀವೆಲ್ಲರೂ ಕೇಳ್ತಾ ಇದ್ದಂತ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟು ಬಿಡ್ತೀನಿ. ನವರಾತ್ರಿಯ ಪೂಜೆಯ ಸಮಯ, ಪೂಜೆಯ ಮುಹೂರ್ತ ಯಾವುದು ಅಂತ ಕೇಳ್ತಾ ಇದ್ರಿ. ಪೂಜೆ ಮಾಡೋದು ಯಾವ ಮುಹೂರ್ತದಲ್ಲಿ, ಯಾವ ಸಮಯದಲ್ಲಿ ಮಾಡಬೇಕು ಅಂತ. ನವರಾತ್ರಿ ಅಂದ್ರೇನೆ ಸಂಜೆಯ ಮೇಲೆ ಪೂಜೆ ಮಾಡೋದು, ಅಂದ್ರೆ ರಾತ್ರಿ ಹೊತ್ತಲ್ಲೇ ಪೂಜೆ ಮಾಡೋ ಅಂಥದ್ದು. ದೇವಸ್ಥಾನಗಳಲ್ಲೂ ಕೂಡ ಅಷ್ಟೇ ಸಂಜೆ ಮೇಲೇನೆ ಅಭಿಷೇಕ, ಅಲಂಕಾರ ಎಲ್ಲಾನು ಕೂಡ ಮಾಡಿರ್ತಾರೆ. ಹಾಗಾಗಿ ಮನೆಯಲ್ಲೂ ಕೂಡ ಅಷ್ಟೇ, ನೀವು ಸಂಜೆಯ ನಂತರ ಐದು ಮೂವತ್ತರ ನಂತರ ಅಥವಾ ಆರು ಗಂಟೆಯ ನಂತರ ನೀವು ಮನೆಯಲ್ಲಿ ಪೂಜೆನ ಮಾಡ್ಕೊಳ್ಬೋದು. ಆರು ಗಂಟೆಯಿಂದ ರಾತ್ರಿ ಎಂಟು ಅಥವಾ ಒಂಬತ್ತು ಗಂಟೆವರೆಗೂ ಕೂಡ ನೀವು ಪೂಜೆಯನ್ನ ಮಾಡ್ಬೋದು. ಕೆಲಸಕ್ಕೆ ಹೋಗೋರು ಕೂಡ ಅಷ್ಟೇ, ನೀವು ಸಂಜೆ ಆರು ಗಂಟೆ ಏಳು ಗಂಟೆಗೆ ಮನೆಗೆ ಬಂದರೂ ಕೂಡ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಅಥವಾ ಕೆಲವ್ರಿಗೆ ಹೊರ್ಗಡೆಯಿಂದ ಬಂದ್ರೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡುವ ಅಭ್ಯಾಸ ಇರುತ್ತೆ. ನೀವು ಬೇಕಿದ್ರೆ ಸ್ನಾನ ಮಾಡೋದಿದ್ರೆ ಸ್ನಾನ ಮಾಡಿಕೊಂಡು ಆ ದಿನ ನೀವು ಹೊಸ್ಲು ಪೂಜೆ ಮಾಡೋದಾದ್ರೆ ಅಥವಾ ಮನೆಯಲ್ಲಿ ದೇವರ ದೀಪವನ್ನ ಹಚ್ಚಿ ಆ ದಿನ ಯಾವ ದೇವಿಯ ಅವತಾರದ ಮಂತ್ರಗಳು ಇರುತ್ತೆ ಆ ಮಂತ್ರವನ್ನ ನೀವು ಪಠನೆ ಮಾಡಬಹುದು. ಬೆಳಗ್ಗೆ ಪೂಜೆ ಮಾಡ್ಬೋದಾ ಅಂದ್ರೆ ಖಂಡಿತ ಮಾಡ್ಬೋದು. ಬೆಳಗ್ಗೆ ಮಾಡೋದಾದ್ರೆ ಸೂರ್ಯೋದಯಕ್ಕಿಂತ ಮೊದಲೇ ಮಾಡಬೇಕು, ಅಂದ್ರೆ ಬೆಳಗ್ಗೆ ಆರೂವರೆ ಒಳಗೆ ಮಾಡಬೇಕು. ಇನ್ನು ನವರಾತ್ರಿ ಪೂಜೆ ಏನ್ ಮಾಡೋದಿಲ್ಲ, ಹಾಗೆ ಸುಮ್ನೆ ದೀಪ ಹಚ್ತೀವಿ ಅಥವಾ ಹೊಸ್ಲು ಪೂಜೆ ಮಾತ್ರ ಮಾಡ್ತೀವಿ ಅಂತ ಅಂದ್ರೆ ಬೆಳಗ್ಗೆ ಏಳು ಗಂಟೆ ಒಳಗಾದ್ರೂ ನೀವು ಮನೆಯಲ್ಲಿ ಪೂಜೆನ ಮುಗಿಸ್ಕೋಬೇಕು. ಸಂಜೆ ಪೂಜೆ ಮಾಡೋದಾದ್ರೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ನೀವು ರಾತ್ರಿ ಪೂಜೆ ಮಾಡಬಹುದು. ಬೆಳಗ್ಗೆ ಪೂಜೆ ಮಾಡೋದಾದ್ರೆ ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಕೂಡ ನೀವು ಪೂಜೆನ ಮಾಡ್ಕೋಬಹುದು. ಇನ್ನು ದೇವರಿಗೆ ಇಡುವಂತ ನೈವೇದ್ಯನ ಏನ್ ಮಾಡ್ಬೇಕು ಅಂತ ಕೇಳ್ತೀರಾ. ದೇವಿಗೆ ನೈವೇದ್ಯನ ಒಪ್ಪಿಸಿ ಆದ ನಂತರ ಮನೆಯವರೆಲ್ಲರೂ ಕೂಡ ಅದನ್ನ ಪ್ರಸಾದದ ರೂಪವಾಗಿ ತಗೋಬಹುದು. ನೈವೇದ್ಯನ ಯಾವತ್ತೂ ಕೂಡ ವೇಸ್ಟ್ ಮಾಡಬಾರ್ದು. ಹೆಚ್ಚಾಗಿ ಮಾಡಿದ್ರೆ ಬೇಕಿದ್ರೆ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಕೊಡಿ. ನೀವು ಕೂಡ ಮನೆಯವರೆಲ್ಲರೂ ಕೂಡ ತಿನ್ಬಹುದು. ಹಾಲಿಟ್ಟಿದ್ರು ಕೂಡ ಅಷ್ಟೇನೆ, ಏನು ಮಾಡೋದಕ್ಕಾಗಲ್ಲ, ನಮ್ಗೆ ಬರೀ ಹಾಲನ್ನ ಇಟ್ಟು ಪೂಜೆ ಮಾಡಿದೀವಿ ಅಂದ್ರೂ ಕೂಡ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ರೆ ಅವರಿಗೆ ಹಾಲನ್ನ ಕುಡಿಯೋದಿಕ್ಕೆ ಕೊಡಿ. ಆದ್ರೆ ಒಂದ್ ನೆನ್ಪಿಟ್ಕೊಳ್ಳಿ, ನೀವು ಯಾವ ಪಾತ್ರೆಯಲ್ಲಿ ನೈವೇದ್ಯನ ಇಟ್ಟಿರ್ತೀರೋ ಆ ಪಾತ್ರೆಯಲ್ಲೇ ನೀವು ನೈವೇದ್ಯನ ತಿನ್ನಬಾರ್ದು. ಯಾಕಂದ್ರೆ ಕೆಲವು ಸಲ ಗ್ಲಾಸಲ್ಲಿ ಹಾಲನ್ನ ಇಟ್ಟಿದ್ರೆ ಅದೇ ಗ್ಲಾಸಲ್ಲಿ ಮಕ್ಕಳಿಗೆ ಕುಡಿಯೋದಕ್ಕೆ ಕೊಡ್ತೀರಾ ಅಥವಾ ನೀವು ಕುಡಿತೀರಾ. ಆ ಥರ ಮಾಡಬೇಡಿ, ಅದನ್ನ ಬೇರೆ ಗ್ಲಾಸಲ್ಲಿ ಹಾಕಿ ಕೊಡಿ. ದೇವರಿಗೆ ನೈವೇದ್ಯವನ್ನ ಇಡುವಂತ ಪಾತ್ರೆಗಳನ್ನ ನಾವು ಎಂಜಿಲ್ ಮಾಡಬಾರ್ದು, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ವಿಚಾರನ ನೆನ್ಪಿಟ್ಕೊಳ್ಳಿ. ನವರಾತ್ರಿಯ ಮೂರನೆಯ ದಿನ ದುರ್ಗಾ ದೇವಿಯ ಚಂದ್ರಘಂಟಾ ದೇವಿಯ ಅವತಾರವನ್ನ ಪೂಜೆ ಮಾಡಲಾಗುತ್ತೆ. ಈ ದೇವಿಯನ್ನ ಚಂದ್ರಿಕಾ, ರಣಚಂದ್ರಿ ಅಂತ ಕೂಡ ಕರೆಯಲಾಗುತ್ತೆ. ಈ ದೇವಿಯ ಸ್ವರೂಪವು ಶಾಂತ ರೀತಿಯಲ್ಲಿರುತ್ತೆ ಮತ್ತು ಶ್ರೇಯಸ್ಸನ್ನ ನೀಡುತ್ತೆ. ಈ ತಾಯಿಯ ತಲೆ ಮೇಲೆ ಗಂಟೆಯ ಆಕಾರದಲ್ಲಿ ಅರ್ಧ ಚಂದ್ರ ಇರೋದ್ರಿಂದ ಈ ದೇವಿಯನ್ನ ಚಂದ್ರಘಂಟಾ ದೇವಿ ಅನ್ನೋ ಹೆಸರಿನಿಂದ ಕರೆಯಲಾಗುತ್ತೆ. ಆಕೆಯ ಶರೀರದ ಬಣ್ಣ ಚಿನ್ನದಂತೆ ಪಳಪಳ ಅಂತ ಹೊಳಿತಾ ಇರುತ್ತೆ. ಹತ್ತು ಕೈಗಳಿದ್ದು ಎಲ್ಲದರಲ್ಲೂ ಖಡ್ಗ ಮೊದಲಾದ ಶಸ್ತ್ರ ಬಾಣಗಳು ಇರುತ್ತೆ. ಆಕೆಯ ವಾಹನ ಸಿಂಹವಾಗಿದ್ದು ಯುದ್ಧಕ್ಕೆ ಹೊರಟಂತ ರೀತಿಯಲ್ಲಿ ಕಾಣಿಸ್ತಾರೆ. ಆಕೆಯ ಗಂಟೆ ಆಕಾರದ ಚಂದ್ರನ ಶಬ್ದ ಕೇಳಿ ದುಷ್ಟರು ತಮ್ಮ ಶಕ್ತಿಯನ್ನ ಕಳೆದುಕೊಂಡಂತೆ ನಿಶಕ್ತರಾಗ್ತಾರೆ. ಯಾರು ಆ ದೇವಿಯನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡ್ತಾರೋ ಅಂತವರಿಗೆ ಲೌಕಿಕವಾದ ಅನುಭವ ಆಗುತ್ತೆ, ದಿವ್ಯವಾದ ಸುಗಂಧಗಳ ಮಧ್ಯ ಇರುವಂತೆ ಆಗುತ್ತೆ. ಎಂದೆಂದೂ ಕಂಡರಿಯದ ವಿಶಿಷ್ಟ ಧ್ವನಿಗಳು ಕೇಳಿ ಬರುತ್ತೆ. ಅಂತವರು ಸಕಲ ಪಾಪಗಳಿಂದಲೂ ಕೂಡ ನಶಿಸಿ ಹೋಗ್ತಾರೆ. ಆರಾಧಕನಾದವನಿಗೆ ಪರಾಕ್ರಮ ಬರುತ್ತೆ. ಚಂದ್ರಘಂಟಾ ದೇವಿಯ ಧ್ವನಿ ಮಾತ್ರದಿಂದಲೇ ಪ್ರೇತ ಬಾಧೆ ಮೊದಲಾದವುಗಳಿಂದ ರಕ್ಷಣೆ ದೊರೆಯುತ್ತೆ. ಹಲವು ಕಷ್ಟಗಳು ನಿವಾರಣೆಯಾಗುತ್ತೆ. ನಿಮಗೀಗ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಅಂತಹ ವ್ಯಕ್ತಿಗಳಿಗೆ ಅಥವಾ ಅಂತಹ ಮನೆಗಳಲ್ಲಿ ನೆಗೆಟಿವಿಟಿ ಅನ್ನೋದು ತುಂಬಾ ಬೇಗ ಕಡಿಮೆ ಆಗಿಬಿಡುತ್ತೆ. ನಾವು ಎಷ್ಟೋ ಸಲ ಅನ್ಕೊಳ್ತಾ ಇರ್ತೀವಿ, ನಮ್ಮಲ್ಲಿ ತುಂಬಾ ಸೋಂಬೇರಿತನ, ಯಾವ ಕೆಲಸ ಮಾಡೋದಕ್ಕೂ ಮನ್ಸಿಲ್ಲ ಅಂತ. ದೇವಿಯ ಮಂತ್ರ ಪಠನೆ ಮಾಡೋದ್ರಿಂದ ಅಂತಹ ವ್ಯಕ್ತಿಗಳಿಗೆ ಹೊಸ ಚೈತನ್ಯ ಬರುತ್ತೆ. ಅಂಥದೇ ಕಷ್ಟಗಳಿದ್ರು ಕೂಡ ಆ ಮನೆಗಳಲ್ಲಿ ಆದಷ್ಟು ಬೇಗ ಅದು ನಿವಾರಣೆಯಾಗಿ ಬಿಡುತ್ತೆ. ಚಂದ್ರಘಂಟಾ ದೇವಿಯು ಶುಕ್ರ ಗ್ರಹದ ಅಧಿದೇವತೆ ಆಗಿರೋದ್ರಿಂದ ದೇವಿಯ ಆರಾಧನೆಯಿಂದ ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಹಾಗೆ ಸಂಪತ್ತು ಸಮೃದ್ಧಿ ಕೊಡುವಂಥದ್ದೇ ಶುಕ್ರ ಗ್ರಹ. ಆ ಗ್ರಹದ ಅಧಿದೇವತೆ ಆಗಿರೋದ್ರಿಂದ ಚಂದ್ರಘಂಟಾ ದೇವಿಯನ್ನ ನಾವು ಮನೆಯಲ್ಲಿ ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಯಾವತ್ತಿಗೂ ಕೂಡ ಆಹಾರದ ಕೊರತೆ ಬರೋದಿಲ್ಲ, ಹಾಗೆ ಸಂಪತ್ತು ಸಮೃದ್ಧಿ ಕೂಡ ಹೆಚ್ಚಾಗುತ್ತೆ. ಈ ದಿನ ಬೆಲ್ಲದನ್ನ ಅಥವಾ ಅಕ್ಕಿಯ ತಂಬಿಟ್ಟು ಕೂಡ ನೀವು ನೈವೇದ್ಯಕ್ಕಾಗಿ ಇಡಬಹುದು.
ಹಾಗೆ ಈ ತಾಯಿಗೆ ಮಲ್ಲಿಗೆ ಹೂವು ಅಥವಾ ಕೆಂಪು ಹೂವನ್ನ ಇಟ್ಟು ಪೂಜೆ ಮಾಡಬೇಕು. ಪ್ರತಿದಿನ ಕಳಸಕ್ಕೆ ಮಲ್ಲಿಗೆ ಹೂವನ್ನ ಇಟ್ಕೊಳ್ಳಿ. ಇನ್ನು ವಿಗ್ರಹಗಳಿಗೆ, ಫೋಟೋಗಳಿಗೆಲ್ಲ ಇವತ್ತು ಕೆಂಪು ಹೂವನ್ನ ಇಟ್ಟು ನೀವು ಪೂಜೆಯನ್ನ ಮಾಡ್ಕೋಬಹುದು. ಹೊಸ್ಲಿಗೂ ಅಷ್ಟೇ ಇವತ್ತು ಕೆಂಪು ಹೂವನ್ನ ಇಟ್ಟು ನೀವು ಪೂಜೆಯನ್ನ ಮಾಡ್ಕೊಳ್ಳಿ. ಹಾಗೆ ನೈವೇದ್ಯನೂ ಕೂಡ ಅಷ್ಟೇ, ತಂಬಿಟ್ಟು ಅಥವಾ ಬೆಲ್ಲದನ್ನ ಇದನ್ನ ನೀವು ನೈವೇದ್ಯ ಮಾಡಬಹುದು. ಹಾಗೆ ಈ ಮಂತ್ರಗಳನ್ನ ಪಠನೆ ಮಾಡಬೇಕು. ಮೂರು ಮಂತ್ರಗಳಿರುತ್ತೆ. ಇದರಲ್ಲಿ ಚಿಕ್ಕ ಮಂತ್ರಗಳನ್ನ ಬೇಕಾದ್ರೆ ನೂರ ಎಂಟು ಸಲ ಪಠನೆ ಮಾಡಿ, ಎರಡನೇ ಮಂತ್ರವನ್ನ ಮಾತ್ರ ಹನ್ನೊಂದು ಸಲ ಪಠನೆ ಮಾಡಲೇಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಪೂಜೆ ಮಾಡೋರಾದ್ರೆ ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ಒಳಗೆ ಪೂಜೆ ಮಾಡ್ಕೊಳ್ಳಿ. ಸಂಜೆ ಪೂಜೆ ಮಾಡೋರಾದ್ರೆ ಐ ಸಂಜೆ ಐದೂವರೆಯಿಂದ ಒಂಬತ್ತು ಗಂಟೆ ಒಳಗೆ ಪೂಜೆ ಮಾಡ್ಕೊಳ್ಳಿ. ನವರಾತ್ರಿ ಆಗಿರೋದ್ರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ನೀವು ಪೂಜೆಯನ್ನ ಮಾಡ್ಬೋದು. ಹಾಗೆ ಸಾಧ್ಯವಾದರೆ ಲಲಿತಾ ಸಹಸ್ರನಾಮವನ್ನ ಸಂಜೆ ಪಾರಾಯಣ ಮಾಡಿ ಅಥವಾ ಹೇಳೋದು ಕೂಡ ತುಂಬಾನೇ ಒಳ್ಳೆಯದು.
ಚಂದ್ರಘಂಟಾ ದೇವಿಯ ಮಂತ್ರ. ಮೊದಲನೆಯ ಮಂತ್ರ ಓಂ ದೇವಿ ಚಂದ್ರಘಟಾಯ್ಕೆ ನಮಃ. ಎರಡನೆಯ ಮಂತ್ರ ಪಿಂಡಜ ಪ್ರವರಾರೂಢ ಚಂಡ ಕೋಪಾಸ್ತಕೈರುತ ಪ್ರಸಾದನಂ ತನುತೆ ಮಹ್ಯಂ ಚಂದ್ರಘಟೇತಿ ವಿಶ್ರುತ. ಮೂರನೆಯ ಮಂತ್ರ ಹೇಂ ಶ್ರೀಂ ಶಕ್ತಾಯ್ಕೆ ನಮಃ. ನಾಲ್ಕನೆಯ ಮಂತ್ರ ಯಾ ದೇವಿ ಸರ್ವ ಭೂತೇಷು ಮಾಂ ಚಂದ್ರಘಟ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಈ ರೀತಿ ಮಂತ್ರವನ್ನ ಹೇಳ್ಕೊಳ್ಳಿ. ಚಿಕ್ಕ ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸಿ, ಎರಡನೆಯ ಮಂತ್ರವನ್ನು ಹನ್ನೊಂದು ಬಾರಿ ನೀವು ಪಠಿಸಲೇಬೇಕು. ಇನ್ನು ಚಂದ್ರಘಂಟಾ ದೇವಿಯ ಕಥೆಯನ್ನ ಕೇಳೋಣ ಬನ್ನಿ. ಹೊಸದಾಗಿ ವಿವಾಹವಾದ ಸ್ವರೂಪವನ್ನ ದುರ್ಗಾದೇವಿ ಚಂದ್ರಘಂಟಾ ರೂಪದಲ್ಲಿ ತೋರಿಸಿದ್ದಾರೆ. ಹಿಮವಂತ ಹಾಗೂ ಮೈನಾದೇವಿ ಪುತ್ರಿಯಾಗಿ ಜನಿಸಿದ ಪಾರ್ವತಿಯು ಶಿವನನ್ನ ಪಡೆಯಲು ಕಠಿಣ ತಪಸ್ಸನ್ನ ಕೈಗೊಳ್ತಾರೆ. ಪಾರ್ವತಿಯ ಕಠಿಣ ತಪಸ್ಸನ್ನು ಮೆಚ್ಚಿದ ಶಿವನು ಮದುವೆಯಾಗಲು ಒಪ್ಪಿಕೊಳ್ಳುತ್ತಾನೆ. ಅದರಂತೆ ಹಿಮಗಂಟನ ಅರಮನೆಯಲ್ಲಿ ಮದುವೆಯ ಏರ್ಪಾಡುಗಳು ನಡೆಯುತ್ತೆ. ಸ್ಮಶಾನವಾಸಿಯಾದ ಶಿವನು ತನ್ನ ಭಯಾನಕ ರೂಪದಲ್ಲಿಯೇ ತನ್ನ ಗಣಗಳೊಂದಿಗೆ ಮೆರವಣಿಗೆಯಿಂದ ಅರಮನೆಯನ್ನ ತಲುಪ್ತಾರೆ. ಬೂದಿಯಿಂದ ಮುಚ್ಚಲ್ಪಟ್ಟ ಶರೀರ, ಕೊರಳಲ್ಲಿ ಸುತ್ತಿದ ಹಾವುಗಳು, ಗಂಟಿನಂತಿರುವ ಜಡೆಧಾರಿಯಾದ ಶಿವ, ಅವನೊಂದಿಗೆ ದೆವ್ವಗಳು, ಪಿಶಾಚ ಗಣಗಳು, ಋಷಿಮುನಿಗಳು, ಅಘೋಚರಿಗಳನ್ನು ಒಳಗೊಂಡ ವಿಚಿತ್ರ ಮೆರವಣಿಗೆಯನ್ನು ನೋಡಿ ಪಾರ್ವತಿ ದೇವಿಯು ಮೂರ್ಛೆ ಹೋಗ್ತಾಳೆ. ವಿವಾಹಕ್ಕೆ ಅಂತ ಸೇರಿದ ಜನ ಅವನ ಗಣಗಳನ್ನು ನೋಡಿ ಆಘಾತವನ್ನು ಅನುಭವಿಸುತ್ತಾರೆ. ಇದನ್ನು ಕಂಡ ಪಾರ್ವತಿಯು ಶಿವನಿಗೆ ಮುಜುಗರವಾಗದಿರಲೆಂದು ಭಯಾನಕ ರೂಪವಾಗಿ, ಅಂದ್ರೆ ತಾನು ಕೂಡ ಚಂದ್ರಘಂಟೆಯಾಗಿ ಪರಿವರ್ತನೆಗೊಳ್ಳುತ್ತಾರೆ. ಚಿನ್ನದ ಮೈಬಣ್ಣವನ್ನು ಹೊಂದಿದ್ದ ಚಂದ್ರಘಂಟೆಯು ಹತ್ತು ತೋಳುಗಳನ್ನು ಹೊಂದಿದ್ದಳು. ಒಂಬತ್ತು ತೋಳುಗಳಲ್ಲಿ ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಕಮಲದ ಹೂವು, ಗಂಟೆ, ಕಮಂಡಲ ಹಾಗೂ ಒಂದು ಕೈಯಲ್ಲಿ ಅಭಯ ಮುದ್ರೆಯಿಂದ ಸಿಂಹವಾಹಿನಿಯಾಗಿ ರೂಪ ತಾಳ್ತಾಳೆ. ತನ್ನ ಭಕ್ತಳಿಗೆ ತಾಯಿಯಂತೆ
ಶಕ್ತಿಯಾಗಿ ಸಹಾನುಭೂತಳಾಗಿರುತ್ತಾಳೆ ಹಾಗೂ ಕೆಟ್ಟವರಿಗೆ ಭಯಾನಕ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಚಂದ್ರಘಂಟೆಯ ರೂಪವನ್ನು ತಾಳಿದ ಪಾರ್ವತಿ ದೇವಿಯು ಶಿವನಿಗೆ ಸುಂದರ ರೂಪವಾದ ವರನ ರೂಪ ತಾಳಲು ಬಿನ್ನವಿಸುತ್ತಾಳೆ. ಪಾರ್ವತಿಯ ಮಾತಿಗೆ ಒಪ್ಪಿದ ಶಿವನು ಸುಂದರ ರೂಪ ತಾಳಿ ಆಭರಣಗಳಿಂದ ಅಲಂಕೃತನಾಗಿ ಸುಂದರವಾಗಿ ಕಾಣಿಸಿಕೊಳ್ಳುತ್ತಾನೆ. ಶಿವ ಹಾಗೂ ಪಾರ್ವತಿಯ ವಿವಾಹವು ಸಾಂಗವಾಗಿ ನೆರವೇರುತ್ತೆ. ಹೀಗೆ ಪಾರ್ವತಿ ವಿವಾಹದ ದಿನವನ್ನ ಪ್ರತಿ ವರ್ಷ ಮಹಾಶಿವರಾತ್ರಿಯ ದಿನ ಆಚರಣೆಯನ್ನ ಮಾಡಲಾಗುತ್ತೆ. ಸ್ನೇಹಿತರೆ, ನಾನು ಆಗ್ಲೇ ಹೇಳಿಕೊಟ್ಟ ಮಂತ್ರಗಳಲ್ಲಿ ಕೊನೆಯ ಮಂತ್ರವನ್ನು ಯಾದೇವಿ ಸರ್ವಭೂತೇಶು ಈ ಮಂತ್ರವನ್ನು ಪ್ರದಕ್ಷಿಣೆ ಹಾಕುವಾಗ ಹೇಳಬೇಕು. ಪ್ರದಕ್ಷಿಣೆ ಹಾಕುವಾಗ ಈ ಮಂತ್ರವನ್ನ ಮೂರು ಸಲ ಹೇಳಿ ತಾಯಿಗೆ ನಮಸ್ಕಾರ ಹಾಕಬೇಕು. ಕೆಳಗೆ ಬಗ್ಗಿ ತಾಯಿಗೆ ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ಈ ನಾಲ್ಕು ಮಂತ್ರಗಳಲ್ಲಿ ಯಾವುದು ನಿಮಗೆ ಸುಲಭವಾಗಿ ಉಚ್ಚಾರಣೆ ಮಾಡ್ಕೊಳ್ಳೋಕೆ ಬರುತ್ತೆ ಅದನ್ನು ಪೂಜೆ ಮಾಡುವಾಗ ಈ ಮಂತ್ರವನ್ನು ಪಠಿಸಬೇಕು. ಚಿಕ್ಕ ಮಂತ್ರಗಳನ್ನು, ಅದರಲ್ಲೂ ಬೀಜಾಕ್ಷರಿ ಮಂತ್ರಗಳಿಗೆ ಹೆಚ್ಚಿನ ಶಕ್ತಿ ಇರೋದ್ರಿಂದ ಸಾಧ್ಯವಾದರೆ ನೂರ ಎಂಟು ಸಲ ಪಠನೆ ಮಾಡಿ. ಇನ್ನು ಚಂದ್ರಘಂಟಾ ದೇವಿಯ ಮಂತ್ರವನ್ನು ತಪ್ಪದೆ ಹನ್ನೊಂದು ಸಲ ಪಠನೆ ಮಾಡಲೇಬೇಕು. ವಿಡಿಯೋ ಎಲ್ಲ ನಿಮಗೆ ಅನುಕೂಲವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.